ನಮಸ್ತೆ ಎಲ್ಲರಿಗೂ, Mr and Mrs Ambar ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮತ್ತು ನನ್ನ husband ಇನ್ನೊಂದು ಮಿನಿ ವ್ಲಾಗಲ್ಲಿ ನಿಮ್ಮ ಮುಂದೆ ಇದ್ದೇವೆ. ಇವತ್ತು ನಾವು ಹೋಗ್ತಾ ಇದ್ದೇವೆ ಜಸ್ಟ್ ಒಂದು ವೀಕೆಂಡಿಗೆ. ನಾವೊಂದು ನಾನು ಮತ್ತು ನನ್ನ husband ಔಟ್ಸೈಡ್ ಫುಡ್ ಮಾಡುವ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಏನು ನಾವೇನು ತುಂಬ ದೂರ ಏನು ಹೋಗ್ತಾ ಇಲ್ಲ, ಜಸ್ಟ್ ಇಲ್ಲೇ ನಮ್ಮದು mangalore ಲ್ಲೇ ನಾವು ಒಂದು ಪ್ಲೇಸ್ಗೆ ಹೋಗುವ ಅಂತ ಹೇಳಿ ಇಬ್ಬರು ಹೊರಡಿದ್ದೇವೆ. ಆದರೆ ಫುಲ್ ಟ್ರಾಫಿಕ್ ಅವತ್ತು ಸಂಡೇ ಅಲ್ವಾ, ಫುಲ್ ಟ್ರಾಫಿಕ್ ಇರುತ್ತೆ. ಅಲ್ಲೂ ನಮಗೆ ಸ್ವಲ್ಪ ಸ್ವಲ್ಪ ಟ್ರಾಫಿಕ್ ಸಿಕ್ಕಿತ್ತು ರೋಡಲ್ಲಿ. ಇವಾಗ ನಾವು ಒಂದು ಸ್ಟೇಟ್ ಬ್ಯಾಂಕಿಗೆ ಮುಟ್ಟಿದ್ದೇವೆ. ಎಲ್ಲರಿಗೆ ಗೊತ್ತುಂಟು ಸ್ಟೇಟ್ ಬ್ಯಾಂಕ್ ಎಲ್ಲಿ ಇರುವುದು ಅಂತ ಹೇಳಿ. ಆದರೆ ಸಂಡೇ ಮಾತ್ರ ಅದು ಸ್ಟೇಟ್ ಬ್ಯಾಂಕ್ ಅಂತ ಹೇಳಿ ಗೊತ್ತಾಗೋದಿಲ್ಲ, ಯಾಕಂದರೆ ಫುಲ್ ರೋಡ್ ಸೈಡಲ್ಲಿ ಎಲ್ಲ ಬಾಂಬೆಯಲ್ಲಿ ಮಾರ್ಕೆಟ್ ಹಾಕಿದಾಗೆ ಲೈನಲ್ಲಿ ಮಾರ್ಕೆಟ್ ಹಾಕಿರ್ತಾರೆ. ಎಂತ ಬೇಕೆಲ್ಲ ಅಲ್ಲೇ ಪರ್ಚೇಸ್ ಮಾಡ್ಬೋದು, ಹಾಗೆ ಉಂಟು ಅಲ್ಲಿದ್ದು ಸಿಚುವೇಶನ್ ಸಂಡೆಗೆ. ನೋಡಿ, ಇವಾಗ ನಾವೆಲ್ಲ ಅದು ಕಳೆದು ನಾವು ಬಂದಿದ್ದು ಸಿಟಿ ಸೆಂಟರ್ಗೆ. ಅವರಿಗೆ ಗೊತ್ತಿಲ್ಲ ನಾವು ವಿಡಿಯೋ ಮಾಡಿದ್ದು ಬ್ಯಾಕ್ ಸೈಡಿಂದ. ಸೊ ಈಗ ನಾವು city centre ಒಳಗಡೆ ಬಂದಿದ್ದೇವೆ. ಇವಾಗ ನಾವು ಹೋಗ್ತಾ ಇದ್ದೇವೆ ಎಲ್ಲಿಗೆ ಅಂತ ಹೇಳಿ ನಮಗೆ ಸಹ ಗೊತ್ತಿಲ್ಲ, ನೋಡಬೇಕು ಹೋಗಿ ಆದಮೇಲೆ ನಾವೆಲ್ಲಿಗೆ ಹೋಗ್ತೇವೆ ಅಂತ ಹೇಳಿ. ಜೋರು ಹಸಿವಾಗ್ತಾ ಇತ್ತು. ಫುಡ್ ಕೋರ್ಟಿಗೆ ಹೋಗುವ ಅಂತ ಹೇಳುವಾಗ ನೋಡಿ ಎಷ್ಟು ರಶ್ ಉಂಟು ಸಂಡೇ. ಆದರೆ ಸಹ ನೋಡ್ತಾ ಹೋದ್ವಿ ನಾವು ಎಲ್ಲಿಯಾದ್ರೂ ಒಂದು ಚಂದದ ಫುಡ್ ಸಿಗ್ತದ ಅಂತ ಹೇಳಿ. ಆದರೆ ಇಲ್ಲಿ ಒಂದು ನಮಗೆ ಆಪ್ಷನ್ ಏನಂದರೆ ಎಲ್ಲ ಫುಡ್ ಕೂಡ ಅಲ್ಲೇ ಒಂದೇ ಪ್ಲೇಸಲ್ಲಿ ಸಿಗ್ತದೆ ನಮಗೆ. ನೋಡಿ ಎಷ್ಟು ಚಂದ ಅರೇಂಜ್ ಮಾಡಿರ್ತಾರೆ ಅಲ್ಲ. ನಾನು ಮೊದಲು ಸಹ ಹೋಗಿದ್ದೇನೆ ಇಲ್ಲಿಗೆ, ಆದರೆ ಈಗ ನಮ್ಮದು ಯೂಟ್ಯೂಬ್ ಚಾನಲ್ ಆದಮೇಲೆ ನಾವೆಲ್ಲದನ್ನು ಶೇರ್ ಮಾಡುವ ಅಂತ ಹೇಳಿ ವಿಡಿಯೋ ಮಾಡ್ತಾ ಇರೋದು. ಅವರೊಂದು ರಿಮೋಟ್ ಥರ ಕೊಟ್ಟಿದ್ದಾರೆ, ಅದು ನಮ್ಮದು ಫುಡ್ ರೆಡಿ ಆಗುವಾಗ ವೈಬ್ರೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿ ಇವಾಗ ನಮ್ಮ ಫುಡ್ ಬಂದಿದೆ, ತಗೊಂಡು ಬಂದು ಇಟ್ಟಿದ್ದಾರೆ ನನ್ನ husband. ಈಗ ನಾನು ಅವರ ಹತ್ರನೇ ಟೇಸ್ಟ್ ಮಾಡಲಿಕ್ಕೆ ಹೇಳುದು, ಫಸ್ಟ್ ಎಂತ ಇದ್ರೆ ಸಹ ಅವರು ತಿನ್ನಲಿ ಅಂತ ಮಾಡ್ತಾರೆ. ಇಬ್ಬರು ಎರಡನ್ನು ಸಹ ಟೇಸ್ಟ್ ಮಾಡಿ ನೋಡಿ ಆಯಿತು. ಈಗ ನಮ್ಮದು ಮೇನ್ ಕೋರ್ಸ್ ರೆಡಿಯಾಗಿ ಬಂದಿದೆ. ಈಗ ನಾವು ಅದನ್ನು ತಿಂದು ಟೇಸ್ಟ್ ಹೇಗೆ ಉಂಟಂತ ನೋಡುವಲ್ಲ. ಅದು ಕೂಡ ನನ್ನ ಫಸ್ಟ್ ಹಸ್ಬೆಂಡಿಗೆ ಕೊಡುವ, ಅವರೇ ತಿನ್ನಲಿ ಫಸ್ಟಿಗೆ.
ಈಗ ಫುಡ್ ಎಲ್ಲ ಆಯಿತು ನಮ್ಮದು. ಈಗ ನಾವು ನೆಕ್ಸ್ಟ್ ಹೋಗಿದ್ದು ಎಲ್ಲರಿಗೆ ಗೊತ್ತಿದೆ, ಸಿಟಿ ಸೆಂಟ್ರಲ್ಲಿ mr D I Y ಅಂತ ಹೇಳಿ ಒಂದು ಶಾಪ್ ಓಪನ್ ಆಗಿದೆ ಅಂತೇಳಿ. ಇಲ್ಲಿ ಯಾವುದೇ ಎಂತ ಬೇಕು ನಮಗೆ, ಎಂತ ಸಹ ಇಲ್ಲ ಅಂತ ಹೇಳಿ ಇಲ್ಲ, ಎಲ್ಲ ಕೂಡ ಇದೆ ಐಟಮ್ಸ್. ನಾನು ಒಂದು ನನಗೆ ಕಾಣುವಷ್ಟು ಐಟಮ್ಸ್ ಇದು ಅಥವಾ ಏನೇನೆಲ್ಲ ಇದೆ ಅಂತ ಹೇಳಿ ನಾನು ವಿಡಿಯೋ ಮಾಡಿದ್ದೇನೆ. ಬಟ್ ಅಲ್ಲಿ ಅಷ್ಟು ಐಟಮ್ ಇದೆ, ನಮಗೆಲ್ಲವನ್ನು ಕವರ್ ಮಾಡಲಿಕ್ಕೆ ಆಗಲಿಲ್ಲ, ಅಷ್ಟು ಐಟಮ್ ಉಂಟು. ಹೋಗಿ ಸುತ್ತಿ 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 ನಮಗೆ ಸಾಕಾಗಿ ಹೋಗ್ತದೆ. ನೋಡಿ, ಚಂದ ಚಂದದ ಪಾಟ್, ಟೆಡ್ಡಿ ಬೇರು, ಮಕ್ಕಳದ್ದು ಎಂತ ಹೇಳ್ತಾರೆ ಟಾಯ್ಸ್ ಎಲ್ಲ ಸಹ ಉಂಟು. ಪ್ರೈಸ್ ಕೂಡ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. ನನಗೆ ಎಷ್ಟಾಗ್ತದೆ ನಾನು ಅಷ್ಟು ಕವರ್ ಅಪ್ ಮಾಡಿದ್ದೇನೆ. ಬಟ್ ಒಮ್ಮೆ ವಿಸಿಟ್ ಮಾಡಬೇಕು, ಚಂದ ಉಂಟು ಪ್ಲೇಸ್ ತುಂಬ. ಎಲ್ಲ ಇದು ಆರ್ಟಿಫಿಷಿಯಲ್ ಫ್ಲವರ್ ಪಾಟ್ಸ್ ಎಲ್ಲ ನೋಡಿ, ಇವರು ತೋರಿಸ್ತಾ ಇದ್ದಾರೆ ಎಂತೆಲ್ಲ ಉಂಟಂತೇಳಿ ಅಲ್ಲಿ. ಆದರೆ ಒಂದು ಹೋಗುವಾಗ ಉಂಟಲ್ಲ ಖುಷಿ ಆಗ್ತದೆ, ಎಂತ ಇಲ್ಲ ಅಂತ ಹೇಳಿಲ್ಲ, ಎಲ್ಲ ಸಹ ಉಂಟು. ಕೆಲವೊಂದು ಒಳ್ಳೆ ಆಫರ್ ಪ್ರೈಸಲ್ಲಿ ಕೂಡ ಉಂಟು, ಕಮ್ಮಿ ಕಮ್ಮಿ ಪ್ರೈಸಲ್ಲಿ ನಮಗೆ ಬೇಕಾದ ವಸ್ತು ಎಲ್ಲ ಸಿಗ್ತದೆ. ಕೆಲವೊಂದಕ್ಕೆ ಸ್ವಲ್ಪ ಮಿನಿಮಮ್ ಪ್ರೈಸ್ ಎಲ್ಲ ಇದೆ. ಬಟ್ ಓಕೆ, ಅಂದರೆ ನಮಗೆ ಏನೇನೆಲ್ಲ ಬೇಕು ಅದೆಲ್ಲ ಒಂದೇ ಪ್ಲೇಸಲ್ಲಿ ಸಿಗ್ತದೆ. ಇದು ಮಾತ್ರ ನನಗೆ ತುಂಬ ಇಷ್ಟ ಆಗಿದೆ ಆಯಿತಾ. ಭಾರಿ ಸಾಫ್ಟ್ ಟಾಯ್ಸ್ ಎಲ್ಲ ತುಂಬ ಇತ್ತು ಅಲ್ಲಿ, ಖುಷಿ ಆಗ್ತದೆ ನೋಡುವಾಗ. ನಾವು ಹೋಗ್ತಾ ಇದ್ದೇವೆ. ಹಾಂ, ಇದೊಂದು ಟಾಯ್ಸ್, ಅವರು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಎಂತ ಹೇಳಿ ನನಗೆ ಸಹ ಅರ್ಥ ಆಗಲಿಲ್ಲ, ಆದರೆ ನೋಡಲಿಕ್ಕೆ ಮಾತ್ರ ಭಾರಿ ಚಂದ ಇತ್ತು.
One thirty.
Varieties of toys ಅಂದರೆ ಎಲ್ಲಿ ಸಹ ನಮಗೆ ಸಿಗದಂತಹ ಟಾಯ್ಸ್ ಕೂಡ ಉಂಟಲ್ಲಿ. ಹಾಗೆ ಎಲ್ಲ ಕೂಡ ಬರ್ಡೇಗೆ ಬರ್ಡೇ ಸೆಲೆಬ್ರೇಷನ್ ಮಾಡಲಿಕ್ಕೆ ಏನೇನೆಲ್ಲ ಐಟಮ್ಸ್ ಬೇಕು ಅದು ಕೂಡ ಉಂಟು, ಎಲ್ಲ ಸಹ ಉಂಟು. ಎಂತ ಇಲ್ಲ ಅಂತ ಹೇಳಲಿಕ್ಕಿಲ್ಲ, ಹುಡುಕಿದ್ರೆ ಎಲ್ಲ ಸಹ ಉಂಟಲ್ಲಿ. ಹಾಗೆ ನೋಡಿ, ಕ್ಯಾಂಡಲ್ಸ್, ಬರ್ಡೇಗೆ ಎಂತೆಂತೆಲ್ಲ ಯೂಸ್ ಆಗ್ತದೆ ಅದೆಲ್ಲ ಉಂಟಲ್ಲಿ. ಇದು ಆರ್ಟಿಫಿಷಿಯಲ್ ಫ್ಲವರ್ ಪಾಟ್ಸ್ ಎಲ್ಲ ಇತ್ತು, ನೋಡಲಿಕ್ಕೆ ಮಾತ್ರ ಚಂದ ಆಗ್ತದೆ. ನಮ್ಮದು ಮನೆಯಲ್ಲೆಲ್ಲ ಅರೇಂಜ್ ಮಾಡ್ಬೋದು, ನಾವು ಡೆಕೋರೇಟ್ ಮಾಡ್ಬೋದು ಇದನ್ನೆಲ್ಲ ಪರ್ಚೇಸ್ ಮಾಡಿದರೆ. ಇದೆಲ್ಲ ನೀವು ನೋಡ್ಕೊಂಡು ಬನ್ನಿ ಏನೇನೆಲ್ಲ ಇದೆ ಅಂತ ಹೇಳಿ.
ನೋಡಿ ಕ್ಯಾಂಡಲ್ಸ್ ಇದೆಲ್ಲ ನಮಗೆ ಗಿಫ್ಟ್ ಎಲ್ಲ ಕೊಡ್ಲಿಕ್ಕಿದ್ರೆ, ಯಾರಿಗಾದ್ರೆ ಸಹ ಗಿಫ್ಟ್ ಬರ್ಡೇಗೆಲ್ಲ ಕೊಡ್ಲಿಕ್ಕಿದ್ರೆ ನಮಗೆ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಅಂದರೆ ಯೂನಿಕ್ ಆಗಿದೆ ಐಟಮ್ಸ್, ಎಲ್ಲಿ ಕೂಡ ಸಿಗದಂಥದ್ದು ಸಿಗ್ತದೆ. ಬಟ್ ನಾವು ಅದಕ್ಕೋಸ್ಕರ ತುಂಬ ಹುಡುಕ್ಬೇಕಾಗ್ತದೆ. ಆದರೆ ಇಲ್ಲಿ ಒಂದು ಪ್ಲೇಸಿಗೆ ಹೋದರೆ ನಮಗೆ ಎಲ್ಲ ಕೂಡ ಐಟಮ್ ಸಿಗ್ತದೆ, ಹಾಗೆ ಇದೆ, ಯೂನಿಕ್ ಆಗಿ ಉಂಟು. ನಮಗೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕಂತಿಲ್ಲ, ನಮಗೆ ಹೀಗೆ ಆಫ್ಲೈನಲ್ಲಿ ಆ ಐಟಮ್ ಹೇಗಿದೆ ಅಂತ ಹೇಳಿ ನೋಡಿಯೇ ತೆಕ್ಕೊಳ್ಬೋದು. ನೋಡಿ ಎಲ್ಲ ಬಲ್ಬ್ ಎಲ್ಲ ರೂಮಿಗೆಲ್ಲ ಹಾಕುವಂಥದ್ದು ಚಂದ ಕಾಣ್ತದೆ, ಅದೆಲ್ಲ ಡೆಕೋರೇಟಿವ್ ಆಗಿರ್ತದೆ ತುಂಬ. ಅಲ್ಲಿ ಫೋಟೋ ಫ್ರೇಮ್ಸ್ ಎಲ್ಲ ಇದೆ, ಇದಕ್ಕೆ ಏನಾದರೂ ನಮ್ಮದು ಫ್ಯಾಮಿಲಿ ಫೋಟೋಸ್ ಹಾಗೆ ಹೀಗೆಲ್ಲ ಹಾಕಿ ಇಡ್ಬೋದು, ಚಂದ ಅರೇಂಜ್ ಮಾಡಿ ಇಡ್ಬೋದು. ತುಂಬ ಟೈಪಲ್ಲಿ ತುಂಬ ಸೈಜಲ್ಲಿ ಫೋಟೋ ಫ್ರೇಮ್ಸ್ ಎಲ್ಲ ಇದೆ. ಇಲ್ಲಿ ಒಂದು ಫುಲ್ ಸೆಕ್ಷನಲ್ಲಿ ರಬ್ಬರ್ ಬ್ಯಾಂಡ್ಸ್, ಕ್ಲಿಪ್ಸ್ ಅದು ಇದೆಲ್ಲ ಇದೆ. ಆದರೆ ತುಂಬ ಚಂದ ಅರೇಂಜ್ ಮಾಡಿದ್ದಾರೆ ಮತ್ತು ತುಂಬ ವೆರೈಟೀಸ್ ಉಂಟು. ಮಕ್ಕಳಿಗೆಲ್ಲ ಚಂದ ಅವರಿಗೆ ಹೇಗೆ ಬೇಕು ಹಾಗೆ ಇದೆ ಅದರಲ್ಲಿ. ನೋಡಿ ನೇಲ್ ಎಕ್ಸ್ಟೆನ್ಷನ್ಸ್ ಎಲ್ಲ ಅದು ಆಲ್ರೆಡಿ ಡಿಸೈನ್ ಮಾಡಿದ್ದು ನೇಲ್ಸ್ ಎಲ್ಲ ಅಲ್ಲಿ ಅವೈಲೇಬಲ್ ಉಂಟು. ಮತ್ತು ಪೌಚ್, ಪರ್ಸ್ ಎಲ್ಲ ಇದೆ ನೋಡಿ. ಇದು ಕೂಡ ಭಾರಿ ಚಂದ ಉಂಟು ನೋಡಲಿಕ್ಕೆ, ಸಾಫ್ಟ್, ಖುಷಿ ಆಗ್ತದೆ. ಒಂದೊಂದು ವೆರೈಟಿ ಇದೆ ಅಲ್ಲಿ. ಇದು ಬೌಲ್, ಕಿಚನಿಗೆ ಬೇಕಾದದ್ದು ಐಟಮ್ಸ್ ಇದು ಸೆಕ್ಷನ್ ಸಪ್ರೇಟ್ ಆಗಿ ಉಂಟು. ಅಲ್ಲಿ ಕೂಡ ಪ್ಲಾಸ್ಟಿಕ್ ಕಂಟೈನರ್ಸ್ ಮತ್ತು ಬೌಲ್ ಮತ್ತು ತುಂಬ ಐಟಮ್ಸ್ ಇದೆ. ಇದು ನೋಡಿ, ಇದೊಂದು ಐಟಮ್ ಇದೆ ನೋಡಿ. ಇದರಲ್ಲಿ ನಾವು ಅಕ್ಕಿ ಎಲ್ಲ ಕ್ಲೀನ್ ಮಾಡಿ ನೀರೆಲ್ಲ ಸೋಸ್ಲಿಕ್ಕೆ ಅದೊಂದು ಬೌಲ್ ಥರ ಕಾಣ್ತದೆ. ಅಲ್ಲಿ ಕ್ಲೀನ್ ಮಾಡಲಿಕ್ಕೆಲ್ಲ ಒಳ್ಳೆಯದು.
ತುಂಬ ಪ್ಲೇಸ್, ತುಂಬ ಎಂತ ಹೇಳ್ತಾರೆ, ಐಟಮ್ಸ್ ಎಲ್ಲ ಉಂಟು. ಸುತ್ತಿ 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 ಸಾಕಾಗಿ ಹೋಗ್ತದೆ. ತುಂಬ ಸುತ್ತಲಿಕ್ಕೆ ಸಾಕಾಗಿ ಹೋಗಿ ನಾವು ಮತ್ತೆ ರಿಟರ್ನ್ ಬಂದದ್ದು. ಅಷ್ಟು ಉಂಟಲ್ಲಿ ವೆರೈಟೀಸ್, ನೋಡಿದರೆ ಮುಗಿಯುವುದಿಲ್ಲ ಅಂತ ಹೇಳ್ತಾರಲ್ಲ, ಅಷ್ಟು ವೆರೈಟೀಸ್ ಉಂಟು. ಎಲ್ಲ ಕಾರಿದು ಟೂಲ್ಸು ಮತ್ತು ಬ್ಯಾಗ್ಸ್ ಎಲ್ಲ ಉಂಟು ನೋಡಿ. ಓಕೆ, ಈಗ ನಾವು ಎಲ್ಲ ವಿಸಿಟ್ ಮಾಡಿ ಪರ್ಚೇಸ್ ಎಲ್ಲ ಆದಮೇಲೆ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇವೆ. ಇವಾಗ ಅಲ್ಲಿ ಸುತ್ತಿ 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 ಸಾಕಾಗಿ ನಾವು ಹೋದದ್ದು ಕೂಡ ಲೇಟ್ ಆಗಿದೆ. ಮತ್ತು ನಾವು ಇವಾಗ ರಿಟರ್ನ್ ಹೋಗುವಾಗ ಸಂಜೆ ಆಗಿತ್ತು, ಅದಕ್ಕೋಸ್ಕರ ಬೇಗ ಮನೆಗೆ ಹೊರಟ್ವಿ. ಇವಾಗ ನಾವು ತಲುಪಲಿಕ್ಕೆ ಆಗಿದ್ದೇವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much for watching our videos. Thank you.